Welcome back to my channel. ಸ್ನೇಹಿತರೆ, ವಾರಾಹಿ ದೇವಿಯ ಬೀಜ ಮಂತ್ರಗಳನ್ನ ಪಠಣೆ ಮಾಡಿ ಎಷ್ಟೋ ಜನಕ್ಕೆ ಎಷ್ಟೋ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರಿದೆ ಅಂತಂದ್ಬಿಟ್ಟು ಕೂಡ ತುಂಬ ಜನ ಒಳ್ಳೆಯ ಒಂದು ಕಮೆಂಟ್ಸನ್ನು ಕೊಡ್ತಾ ಇದ್ದಾರೆ. ಎಷ್ಟೋ ವರ್ಷಗಳಿಂದ ನಮ್ಮ ಕೋರಿಕೆಗಳು ನೆರವೇರಲಿಲ್ಲ ಅಂದ್ರೂ ಈ ಕಲಿಯುಗದ ದೈವ ಅಂತಲೇ ಕರೀಬಹುದು ಸ್ನೇಹಿತರೆ. ನಿಂತ ಜಾಗದಲ್ಲೇ ಎಷ್ಟು ದೊಡ್ಡ ಪ್ರಾಬ್ಲಮ್ ಇದ್ರೂ ನಮಗೆ ಒಂದು ನಂಬಿಕೆ ಇಟ್ಟು ಈ ಮಂತ್ರಗಳನ್ನ ಪಠಣೆ ಮಾಡೋದ್ರಿಂದ ಇನ್ನೇನು ನಾವೇನು ಆಡಂಬರದಿಂದ ಆ ತಾಯಿಗೆ ಪೂಜೆ ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ತುಂಬ ಸರಳ ವಿಧಾನದಲ್ಲೇ ನೀವು ಎಲ್ಲೇ ಇರಿ, ಯಾವ ಜಾಗದಲ್ಲೇ ಇರಿ, ಏನೇ ಮಾಡ್ತಾ ಇರಿ, ಆ ಕಷ್ಟ ಅಂತ ಬಂದಾಗ ನೀವು ನಂಬಿಕೆ ಇಟ್ಟು ಒಂದೆರಡು ನಿಮಿಷ ಈ ಮಂತ್ರಗಳನ್ನ ಪಠಣೆ ಮಾಡಿಬಿಡಿ, ನಿಮಗೆ ಆ ಜಾಗದಲ್ಲೇ ಪರಿಷ್ಕಾರ ಅನ್ನೋದು ಸಿಗುತ್ತೆ. ಅಂತಹದ್ದು ಇನ್ನು ನಿಮ್ಮ ಮನೆಯಲ್ಲಿ ನೀವು ತುಂಬ ಬಹಳ ದಿನಗಳ ಕೋರಿಕೆಗಳು, ಬಹಳ ದಿನಗಳ ಕಷ್ಟಗಳು ಕೂಡ ತೀರಬೇಕು. ನಮಗೆ ಈ ಆಸ್ತಿ ವಿವಾದಗಳು ತುಂಬ ಇದೆ, ಒಂದು ಸ್ವಲ್ಪ ಜಾಗ ಇದೆ, ಅದನ್ನು ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀವಿ, ಆದರೆ ಅದಕ್ಕೆ ಎಷ್ಟೋ ತೊಂದರೆಗಳು ಬರ್ತಾಯಿದೆ, ತಕರಾರು ಬರ್ತಾಯಿದೆ, ಪೊಲೀಸ್ ಕೇಸು, ಕಚೇರಿ, ಈ ಥರ ನಾವು ಜಮೀನಿನ ವಿಚಾರಗಳಿಗೆ ಓಡಾಡ್ತಾ ಇದ್ದೀವಿ ಅಂತಂದ್ಬಿಟ್ಟು ಕೂಡ ತುಂಬ ಜನ ಹೇಳ್ತಾರೆ ಸ್ನೇಹಿತರೆ. ಅದಕ್ಕೆಲ್ಲನೂ ಒಂದು ನಂಬಿಕೆ ಇಟ್ಟು ನೀವು ಯಾವ ದಿನನಾದರೂ ಮಾಡಿ ಆ ತಾಯಿಗೆ ಭೂಮಿಯ ಒಳಗೆ ಬೆಳೆಯುವಂತಹ ಏನೇ ಒಂದು ತರಕಾರಿ ಆಗಿರಬಹುದು ಅಥವಾ ಗೆಡ್ಡೆ ಗೆಣಸು ಏನೇ ಆಗಿರಬಹುದು, ಗೆಣಸು ಅನ್ನೋದು ಬಹಳ ಪ್ರಿಯವಾದಂತಹ ಒಂದು ವಸ್ತು ಸ್ನೇಹಿತರೆ. ಈ ಎಲ್ಲ ತರಕಾರಿಗಳಲ್ಲೂ ಕೂಡ ಆ ತಾಯಿಗೆ ಗೆಣಸು ಏನಾದರೂ ನಿಮಗೆ ಸಿಗುತ್ತೆ. ಎಲ್ಲ ತರಕಾರಿ ಅಂಗಡಿಗಳಲ್ಲೂ ನಮಗೆ ಕೇಳಿದಾಗ, ಹಾಗೆ ಫ್ರೂಟ್ಸ್ ಅಂಗಡಿಗಳಲ್ಲೂ ಕೂಡ ನಮಗೆ ಗೆಣಸು ಅನ್ನೋದು ತಪ್ಪದೇ ಸಿಗುತ್ತೆ. ಅದನ್ನು ನೀವು ತಗೊಂಡು ಬಂದು ಬೇಯಿಸಿಬಿಟ್ಟಾದರೂ ಇಡಿ ಅಥವಾ ಹಾಗೆ ಕೂಡ ಇಡಬಹುದು ಸ್ನೇಹಿತರೆ. ಅಷ್ಟು ಪ್ರಿಯವಾದಂತಹ ಒಂದು ವಸ್ತು ಆಗಿರೋದ್ರಿಂದ ಅದನ್ನು ನೀವು ತಾಯಿಗೆ ಫೋಟೋನೇ ವಿಗ್ರಹನೇ ಇರಬೇಕು ಅಂತ ಏನೂ ಇಲ್ಲ. ಫೋಟೋ ವಿಗ್ರಹ ಏನೂ ಇಲ್ಲ ಅಂದ್ರೂ ನೀವು ಸಂಕಲ್ಪ ಮಾಡಿಕೊಂಡು ಒಂದು ದೀಪನ ಹಚ್ಬಿಟ್ಟು ಆ ತಾಯಿಗೆ ತುಂಬ ಪ್ರಿಯವಾದಂತಹ ಹೂವುಗಳು ಕೂಡ ಇದೆ, ದಾಸವಾಳದ ಹೂವು, ಆ ಹೂವನ್ನು ಇಟ್ಟು ಈ ಮಂತ್ರ ಪ್ರತಿನಿತ್ಯ ಮನೆಯಲ್ಲಿ ಕೇಳ್ತಾ ಇದ್ದರೆ, ಅಂದರೆ ನೀವು ಹೇಳೋದು ಇನ್ನೊಬ್ಬರು ಕೂಡ ಕೇಳ್ತಾ ಇದ್ದರೆ ತುಂಬ ಅಂದರೆ ತುಂಬ ಮನೆಯಲ್ಲಿ ಬಹಳ ಒಳ್ಳೆಯದಾಗುತ್ತೆ. ಹಾಗೂ ನೀವು ಪ್ರತಿನಿತ್ಯ ಈ ಮಂತ್ರಗಳನ್ನ ಪಠಣೆ ಮಾಡೋದ್ರಿಂದ ನಿಮ್ಮ ಎಷ್ಟೇ ಕಷ್ಟಗಳಿದ್ರೂ ಅದು ಕಷ್ಟಪಡೋರಿಗೆ ಗೊತ್ತಿರುತ್ತೆ ಸ್ನೇಹಿತರೆ. ಆ ಕಷ್ಟದ ಸಮಯದಲ್ಲಿ ಈ ಮಂತ್ರಗಳು ಎಷ್ಟು ಸಹಾಯಕ್ಕೆ ಬರುತ್ತೆ ಅಂತಂದ್ಬಿಟ್ಟು ಮಾತುಗಳಲ್ಲಿ ಹೇಳಿದ್ರೆ ತುಂಬ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಸಾಕಷ್ಟು ಜನಕ್ಕೆ ಒಂದು ಕೆಲಸ ಇರೋದಿಲ್ಲ, ಅಥವಾ ಹಣಕಾಸಿನ ಸಮಸ್ಯೆ ಇರಬಹುದು, ಅಥವಾ ಮನೆಯಲ್ಲೇ ತುಂಬ ಪ್ರಾಬ್ಲಮ್ಸ್ ಇರಬಹುದು, ಮನೆಯಲ್ಲೇ ತುಂಬ ಯಾರಾದರೂ ಕಿರಿಕಿರಿ ಕೊಡ್ತಾಯಿದ್ರು ಅದು ಇನ್ನೊಬ್ಬರ ಹತ್ರ ಹೇಳ್ಕೊಳ್ಳೋದಕ್ಕೂ ಆಗೋದಿಲ್ಲ, ನಾವು ನೋವು ಪಡ್ತಾಯಿದ್ದೀವಿ, ಈ ರೀತಿ ಹೇಳ್ಕೊಳ್ಳದೆ ಆಗದೇ ಇರುವಂತಹ ಎಷ್ಟೋ ಕಷ್ಟಗಳು ಕೂಡ ನೀವು ಮನಸ್ಸಲ್ಲಿ ಅಂದ್ಕೊಳ್ತಾ ತಾಯಿಗೆ ಒಂದು ಗೆಣಸನ್ನಾದರೂ ಇಟ್ಬಿಟ್ಟು ನಿಮಗೆ ಗೆಣಸು ಸಿಗಲಿಲ್ಲ ಅಂದ್ರೂ ತೊಂದರೆ ಏನೂ ಇಲ್ಲ ಸ್ನೇಹಿತರೆ. ಇನ್ನೊಂದು ಬೆಲ್ಲ, ಆ ಬೆಲ್ಲ ಅನ್ನೋದು ತುಂಬ ಪ್ರಿಯವಾದಂತಹ ವಸ್ತು ಆಗಿರೋದ್ರಿಂದ ತಾಯಿಗೆ ಒಂದು ತುಂಡು ಬೆಲ್ಲನಾದರೂ ನೀವು ನೈವೇದ್ಯವಾಗಿ ಇಟ್ಬಿಟ್ಟು ದೀಪ ಹಚ್ಚಿ ಕೇಳ್ಕೊಳ್ಳಿ. ಹಾಗೂ ಮಂತ್ರ ಕೂಡ ನಾನು ಇಲ್ಲಿ ಶೇರ್ ಮಾಡಿದ್ದೀನಿ. ಆ ಮಂತ್ರನೂ ಕೂಡ ನೀವು ಪಠಣೆ ಮಾಡೋದ್ರಿಂದ, ಮನೆಯಲ್ಲಿ ವಾರಾಹಿ ದೇವಿಯ ಮಂತ್ರಗಳನ್ನ ನಾವು ಪಠಣೆ ಮಾಡೋದ್ರಿಂದ ನಮ್ಮ ಕಷ್ಟಗಳು ತೀರುತ್ತೆ, ಕೋರಿಕೆಗಳು ಬೇಗ ನೆರವೇರುತ್ತೆ. ನಮ್ಮ ಏನೇ ಆಸೆಗಳಿರಬಹುದು, ತುಂಬ ದಿನಗಳಿಂದ ಆ ಆಸೆಗಳನ್ನ ನಾವು ನೆರವೇರಿಸ್ಕೊಳ್ಳೋದಕ್ಕಾಗಲಿಲ್ಲ ಅನ್ನೋರು ಕೂಡ ತಪ್ಪದೆ ಈ ಮಂತ್ರವನ್ನು ನೀವು ಪ್ರತಿನಿತ್ಯ ದಿನಕ್ಕೆ 9 ಬಾರಿ ಪಠಿಸಿ ಸ್ನೇಹಿತರೆ. ಓಂ ಹ್ರೀಂಕಾರ ಭುವನೇಶ್ವರಿಯೇ ನಮಃ. ತುಂಬ ಶಕ್ತಿದಾಯಕವಾದ ಒಂದು ಮಂತ್ರ, ವಾರಾಹಿ ದೇವಿಯ ಮಂತ್ರ ಸ್ನೇಹಿತರೆ. ಇದನ್ನು ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ನಮಗೆ ಎಲ್ಲ ಕಷ್ಟಗಳಿಗೂ ಒಂದು ದಾರಿ ಅನ್ನೋದಿದ್ರೆ ಆ ದಾರಿ ನೋಡಿ ಮಂತ್ರಗಳಲ್ಲಿ ನಮಗೆ ಒಂದು ಸಮಾಧಾನ ಅನ್ನೋದು, ಒಂದು ಉತ್ತರ ಅನ್ನೋದು ಸಿಗುತ್ತೆ. ಅದಕ್ಕೆ ತಪ್ಪದೇ ಇದನ್ನು ನೀವು ಪಠಿಸಿ ನಿಮ್ಮ ಮನೆಯಲ್ಲೂ ಕೂಡ ಎಷ್ಟು ಒಳ್ಳೆಯ ವಾತಾವರಣ ಇರುತ್ತೆ ಅನ್ನೋದು ನೀವು ಅಬ್ಸರ್ವ್ ಮಾಡ್ಬೋದು. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.